ನಮಸ್ಕಾರ ಫ್ರೆಂಡ್ಸ್, ಕ್ರಿಕೆಟ್ ಲೋಕದಲ್ಲಿ ಒಂದು ಮಾತಿದೆ, ಕಿಂಗ್ ಕೊಹ್ಲಿ ಸೆಂಚುರಿ ಹೊಡೆದ್ರೆ ಟೀಮ್ ಇಂಡಿಯಾ ಗೆದ್ದೇ ಗೆಲ್ಲುತ್ತೆ ಅಂತ. ಇದು ಬರೀ ಬಾಯಲ್ಲಿ ಹೇಳೋ ಮಾತಲ್ಲ ಸ್ನೇಹಿತರೆ, ಇದಕ್ಕೆ ಈಗ ಪಕ್ಕಾ ಸಾಕ್ಷಿ ಸಿಕ್ಕಿದೆ. ವಿರಾಟ್ ಕೊಹ್ಲಿ ಇತ್ತೀಚೆಗೆ ರಾಂಚಿಯಲ್ಲಿ ತಮ್ಮ 83ನೇ ಶತಕ ಸಿಡಿಸಿದ್ರು. ಮ್ಯಾಚ್ ಕೂಡ ಗೆದ್ದಾಯ್ತು. ಹಾಗಾದ್ರೆ ಕೊಹ್ಲಿ ಇಲ್ಲಿಯವರೆಗೆ ಹೊಡೆದ 83 ಶತಕಗಳಲ್ಲಿ ಭಾರತ ಎಷ್ಟು ಪಂದ್ಯ ಗೆದ್ದಿದೆ ಗೊತ್ತಾ? ಸಚಿನ್, ಪಾಂಟಿಂಗ್ಗಿಂತ ಕೊಹ್ಲಿ ಹೇಗೆ ಗ್ರೇಟ್? ಬನ್ನಿ, ಈ ವಿಡಿಯೋದಲ್ಲಿ ಆ ಸತ್ಯವನ್ನ ರಿವೀಲ್ ಮಾಡೋಣ. Welcome to Sports 11 Kannada. ನೀವಿನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಪ್ಲೀಸ್ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ ಸ್ನೇಹಿತರೆ. 37ನೇ ವಯಸ್ಸಿನಲ್ಲೂ ವಿರಾಟ್ ಕೊಹ್ಲಿ ಫಿಟ್ನೆಸ್ ಮತ್ತು ರನ್ ಹಸಿವು ಕಮ್ಮಿಯಾಗಿಲ್ಲ. ರಾಂಚಿಯಲ್ಲಿ ಸೌತ್ ಆಫ್ರಿಕಾ ವಿರುದ್ಧ 135 ರನ್ ಹೊಡೆಯುವ ಮೂಲಕ ಅವರು ತಮ್ಮ ವೃತ್ತಿ ಜೀವನದ 83ನೇ ಶತಕ ಪೂರೈಸಿದ್ದಾರೆ. ಲೆಕ್ಕಾಚಾರ ನೋಡೋದಾದ್ರೆ, ಏಕದಿನದಲ್ಲಿ 52 ಶತಕ, ಟೆಸ್ಟ್ನಲ್ಲಿ 30 ಶತಕ, ಟಿ20ಯಲ್ಲಿ ಒಂದು ಶತಕ, ಒಟ್ಟು 83 ಅಂತಾರಾಷ್ಟ್ರೀಯ ಶತಕಗಳು ಈಗ ಕೊಹ್ಲಿ ಹೆಸರಲ್ಲಿದೆ. ಈಗ ಅಸಲಿ ಪ್ರಶ್ನೆಗೆ ಬರೋಣ. ಕೊಹ್ಲಿ 83 ಶತಕ ಹೊಡೆದಾಗ ಭಾರತ ಎಷ್ಟು ಮ್ಯಾಚ್ ಗೆದ್ದಿದೆ? ಉತ್ತರ ಕೇಳಿದ್ರೆ ಎದೆ ಉಬ್ಬುತ್ತೆ. ಬರೋಬ್ಬರಿ 59 ಪಂದ್ಯಗಳು. ಹೌದು, ಕೊಹ್ಲಿ ಶತಕ ಸಿಡಿಸಿದ 83 ಪಂದ್ಯಗಳಲ್ಲಿ ಟೀಮ್ ಇಂಡಿಯಾ 59 ಬಾರಿ ಗೆಲುವು ಸಾಧಿಸಿದೆ. ಇದೊಂದು ವಿಶ್ವ ದಾಖಲೆ. ಅಂದ್ರೆ ಕೊಹ್ಲಿ ಸೆಂಚುರಿ ಬಂತು ಅಂದ್ರೆ ಎದುರಾಳಿ ಟೀಮ್ ಸೋಲು ಫಿಕ್ಸ್ ಆದ ಹಾಗೆ. ವಿರಾಟ್ ಕೊಹ್ಲಿ ಎಂಥ ಮ್ಯಾಚ್ ವಿನ್ನರ್ ಅನ್ನೋದಕ್ಕೆ ಇಲ್ಲೊಂದು ಕಂಪ್ಯಾರಿಸನ್ ಇದೆ ನೋಡಿ. ವಿರಾಟ್ ಕೊಹ್ಲಿ 83 ಶತಕ ಹೊಡೆದಾಗ 59 ಗೆಲುವು. ಲೆಜೆಂಡ್ 71 ಶತಕ ಹೊಡೆದಾಗ 55 ಗೆಲುವು ಕಂಡಿದ್ದಾರೆ. ಸಚಿನ್ ತೆಂಡೂಲ್ಕರ್, ಕ್ರಿಕೆಟ್ ದೇವರು, 100 ಶತಕ ಹೊಡೆದಿದ್ದಾರೆ ನಿಜ. ಆದ್ರೆ ಅದರಲ್ಲಿ ಭಾರತ ಗೆದ್ದಿರೋದು 53 ಮ್ಯಾಚ್ಗಳಲ್ಲಿ ಮಾತ್ರ. ಸೊ ಶತಕವನ್ನ ಗೆಲುವಾಗಿ ಬದಲಾಯಿಸೋದ್ರಲ್ಲಿ ಸಚಿನ್ಗಿಂತ ವಿರಾಟ್ ಕೊಹ್ಲಿನೇ ಬೆಸ್ಟ್ ಅನ್ನೋದು ಅಂಕಿಅಂಶಗಳೇ ಹೇಳ್ತಿವೆ. ಇದನ್ನೇ ಅಲ್ವಾ ಚೇಸ್ ಮಾಸ್ಟರ್ ಅಥವಾ ರಿಯಲ್ ಮ್ಯಾಚ್ ವಿನ್ನರ್ ಅನ್ನೋದು? ನಿಮ್ಗೇನನ್ಸುತ್ತೆ ಫ್ರೆಂಡ್ಸ್? ಸಚಿನ್ ಗ್ರೇಟಾ ಅಥವಾ ಮ್ಯಾಚ್ ಗೆಲ್ಸೋದ್ರಲ್ಲಿ ಕೊಹ್ಲಿ ಗ್ರೇಟಾ? ಯಾವುದೇ ಸಂಕೋಚ ಇಲ್ಲದೆ ಕಾಮೆಂಟ್ ಮಾಡಿ ತಿಳಿಸಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇದೇ ರೀತಿ ಇಂಟ್ರೆಸ್ಟಿಂಗ್ ಕ್ರಿಕೆಟ್ ಫ್ಯಾಕ್ಟ್ಸ್ಗಾಗಿ Sports 11 Kannada ಚಾನೆಲ್ ನೋಡ್ತಾ ಇರಿ. ಜೈ ಹಿಂದ್.